C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಡೆಂಗ್ಯೂ, ಚಿಕನ್‌ಗುನ್ಯಾ ರೋಗಗಳ ಬಗ್ಗೆ ಭಯ ಬೇಡ, ಮುಂಜಾಗ್ರತೆ ಇರಲಿ. ಜಿಲ್ಲೆಯಲ್ಲಿ ಅರವತ್ಮೂರು ಡೆಂಗ್ಯು ಜ್ವರ ಪತ್ತೆ, ಡಾಕ್ಟರ್ ಧ್ಯಾನೇಶ್ವರ್ ನಿರಗುಡೆ. ಕೆ ಗುರುಮೂರ್ತಿ ನಿಧನ, ಜುಲೈ ಹತ್ತಕ್ಕೆ ಸ್ವಗ್ರಾಮದಲ್ಲಿ ಅಂತ್ಯಕ್ರಿಯೆ. ಡಾಕ್ಟರ್ ಹಳಕಟ್ಟಿಯವರ ಪರಿಶ್ರಮದ ಫಲ ಇಂದು ನಮ್ಮ ಕೈಗೆ ವಚನ ಸಿಕ್ಕಿ ಸಾಹಿತ್ಯ ಸಿಕ್ಕಿದೆ. ಫ ಹಳಕಟ್ಟಿ ಅನರ್ಘ್ಯ ರತ್ನ ಚನ್ನಬಸವಣ್ಣ ಎಸ್ಎಲ್. ಡೆಂಗ್ಯೂ, ಚಿಕನ್‌ಗುನ್ಯಾ ಹಾಗೂ ಮಲೇರಿಯಾ ರೋಗಗಳ ಬಗ್ಗೆ ಜನರು ಭಯ ಪಡಬೇಕಾಗಿಲ್ಲ, ಆದರೆ ಮುಂಜಾಗ್ರತೆ ವಹಿಸಬೇಕೆಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಧ್ಯಾನೇಶ್ವರ್ ನಿರಗುಡೆ ಹೇಳಿದರು. ಅವರು ಮಂಗಳವಾರ ಬೀದರ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಬೀದರ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ ಬೀದರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಡೆಂಗ್ಯೂ ಹಾಗೂ ಚಿಕನ್‌ಗುನ್ಯಾ ನಿಯಂತ್ರಣ ಕುರಿತು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಹಮ್ಮಿಕೊಂಡಿದ್ದ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಡೆಂಗ್ಯೂ, ಚಿಕನ್‌ಗುನ್ಯಾ, ಮಲೇರಿಯಾ ಕಾಯಿಲೆಗಳು ಹೆಣ್ಣು ಅನಾಫಿಲಿಸ್ ಸೊಳ್ಳೆಯಿಂದ ಕಚ್ಚುವುದರಿಂದ ಈ ಕಾಯಿಲೆಗಳು ಬರುತ್ತವೆ. ಹಾಗಾಗಿ ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಮನೆಯ ಒಳಗೆ ಹಾಗೂ ಹೊರಗಡೆ ಮೇಲ್ಛಾವಣಿ ನೀರಿನ ತೊಟ್ಟಿಗಳನ್ನು ತಪ್ಪದೆ ವಾರಕ್ಕೊಮ್ಮೆ ನೀರನ್ನು ಖಾಲಿ ಮಾಡಬೇಕು. ಒಣಗಿಸಿ ಮತ್ತೆ ನೀರು ತುಂಬಿದ ನಂತರ ಮುಚ್ಚಳಿಕೆಯನ್ನು ಅದನ್ನು ಭದ್ರವಾಗಿ ಮುಚ್ಚಬೇಕು ಎಂದರು. ಒಡೆದ ಬಾಟಲಿ, ಟೀನ್, ಟೈರ್ ಇತ್ಯಾದಿಗಳಲ್ಲಿ ನೀರು ಸಂಗ್ರಹವಾಗದಂತೆ ನೋಡಿಕೊಳ್ಳಬೇಕು. ಏರ್ ಕೂಲರ್ ಹಾಗೂ ಬೆಂಕಿ ಆರಿಸಲು ಉಪಯೋಗಿಸುವ ಬಕೆಟ್ಗಳಲ್ಲಿಯೂ ನೀರನ್ನು ಆಗಾಗ್ಗೆ ಬದಲಾಯಿಸಬೇಕು ಮತ್ತು ಮಲಗುವಾಗ ಸೊಳ್ಳೆ ಪರದೆಗಳನ್ನು ಉಪಯೋಗಿಸಬೇಕು. ಇಡೀಸ್ ಮತ್ತು ಎಂಬ ಜಾತಿಯ ಸೊಳ್ಳೆಯು ಮನೆಯ ಒಳಗಡೆಯ ಹೂದಾನಿಗಳಲ್ಲಿ, ನೀರಿನ ಏರ್ ಕೂಲರ್, ನೀರಿನ ತೊಟ್ಟಿಗಳಲ್ಲಿ ಹೆಚ್ಚಾಗಿ ಸೊಳ್ಳೆಗಳು ಉತ್ಪತ್ತಿಯಾಗುತ್ತವೆ. ಈ ರೀತಿಯ ಸೊಳ್ಳೆಗಳು ಮನುಷ್ಯನಿಗೆ ಹಗಲು ಹೊತ್ತಿನಲ್ಲಿ ಕಚ್ಚುತ್ತವೆ ಎಂದರು. ಡೆಂಗ್ಯೂ ಜ್ವರ ಇಡೀಸ್ ಈಜಿಪ್ಟೈ ಎಂಬ ಜಾತಿಯ ಸೊಳ್ಳೆಗಳ ಕಡಿತದಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವ ಒಂದು ವೈರಸ್ ಕಾಯಿಲೆಯಾಗಿದ್ದು, ಇದಕ್ಕೆ ನಿಖರವಾದ ಔಷಧೋಪಚಾರ ಇಲ್ಲದೆ ಇರುವುದರಿಂದ ರೋಗ ತಡೆಗೆ ಹೆಚ್ಚಿನ ಗಮನ ನೀಡಬೇಕು. ಈ ರೋಗದ ಲಕ್ಷಣಗಳು ಇದ್ದಕ್ಕಿದ್ದಂತೆ ತೀವ್ರ ಜ್ವರ, ವಿಪರೀತ ತಲೆನೋವು, ಕಣ್ಣುಗಳ ಹಿಂಭಾಗದಲ್ಲಿ ನೋವು, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ವಿಪರೀತ ನೋವು ಕಾಣಿಸಿಕೊಳ್ಳುವುದು ಹಾಗೂ ರಕ್ತ ಮಿಶ್ರಿತ ಗಂಧೆಗಳು ಕಾಣಿಸಿಕೊಳ್ಳುವುದು ಎಂದು ಹೇಳಿದರು. ಚಿಕನ್‌ಗುನ್ಯಾ ಇದೊಂದು ಸಾಂಕ್ರಾಮಿಕ ರೋಗವಾಗಿದ್ದು, ಇದು ಚಿಕನ್‌ಗುನ್ಯಾ ಎಂಬ ವೈರಸ್ನಿಂದ ಬರುತ್ತದೆ. ಇಡೀಸ್ ಈಜಿಪ್ಟೈ ಸೊಳ್ಳೆ ಕಡಿತದಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತದೆ. ಈ ಸೊಳ್ಳೆಗಳು ಸಾಮಾನ್ಯವಾಗಿ ಸ್ವಚ್ಛವಾದ ನೀರು ಶೇಖರಣೆ ತೊಟ್ಟಿಗಳು, ಬ್ಯಾರೆಲ್ಗಳು, ಹೌಜ್ಗಳಲ್ಲಿ ಉತ್ಪತ್ತಿಯಾಗುತ್ತವೆ. ಇದರ ಲಕ್ಷಣಗಳು ಜ್ವರ, ಚಳಿ, ಮೈಕೈ ನೋವು, ಕೀಲು ನೋವು, ತಲೆನೋವು ಮತ್ತು ಸಣ್ಣ ಮಕ್ಕಳಲ್ಲಿ ಜ್ವರದೊಂದಿಗೆ ಝಟಕಿ ಬರುವುದು ಆಗಿರುತ್ತದೆ ಎಂದರು. ಮಲೇರಿಯಾ ರೋಗಾಣು ಬರೀ ಕಣ್ಣಿಗೆ ಕಾಣದ ಒಂದು ಸಣ್ಣ ಕ್ರಿಮಿ ಅನಾಫಿಲಿಸ್ ಜಾತಿಯ ಹೆಣ್ಣು ಸೊಳ್ಳೆಗಳು ಮಲೇರಿಯಾ ರೋಗವನ್ನು ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತದೆ. ಮಲೇರಿಯಾ ರೋಗಾಣುಗಳನ್ನು ಹೊಂದಿರುವ ರೋಗಿಯನ್ನು ಕಚ್ಚಿದ ಅನಾಫಿಲಿಸ್ ಸೊಳ್ಳೆ ಹತ್ತರಿಂದ ಹದಿನಾಲ್ಕು ದಿನಗಳೊಳಗೆ ರೋಗವನ್ನು ಹರಡುವ ಸ್ಥಿತಿಗೆ ಬರುತ್ತದೆ. ಆರೋಗ್ಯವಂತ ವ್ಯಕ್ತಿಯನ್ನು ಕಚ್ಚಿದಾಗ ಮಲೇರಿಯಾ ಪರೋಪಜೀವಿಗಳು ಮನುಷ್ಯನ ದೇಹದೊಳಗೆ ಸೇರಿ ಐದರಿಂದ ಹದಿನೈದು ದಿನಗಳವರೆಗೆ ಆ ವ್ಯಕ್ತಿಗೆ ಚಳಿ, ಜ್ವರ ಪ್ರಾರಂಭವಾಗುತ್ತವೆ. ಹೀಗೆ ಮಲೇರಿಯಾ ರೋಗವು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡಲು ಕಾರಣವಾಗುತ್ತದೆ ಎಂದು ಹೇಳಿದರು.
ಬೀದರ್ ಜಿಲ್ಲೆಯಲ್ಲಿ ಜನವರಿಯಿಂದ ಇಲ್ಲಿಯವರೆಗೆ ಒಟ್ಟು ಅರವತ್ಮೂರು ಡೆಂಗ್ಯೂ ಪಾಸಿಟಿವ್ ಪ್ರಕರಣಗಳು ಪತ್ತೆಯಾಗಿವೆ ಮತ್ತು ಇಲ್ಲಿ ಇತ್ತೀಚೆಗೆ ಜುಲೈ ಏಳು ಮತ್ತು ಎಂಟರಂದು ಆರು ಸಕ್ರಿಯ ಪ್ರಕರಣಗಳು ಸಹ ಇವೆ ಎಂದು ಹೇಳಿದರು. ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ರಾಜಶೇಖರ್ ಪಾಟೀಲ್ ಮಾತನಾಡಿ, ಡೆಂಗ್ಯೂ ರೋಗದ ನಿಯಂತ್ರಣಕ್ಕೆ ವಿವಿಧ ಇಲಾಖೆಗಳ ಸಹಾಯಕ ಸಹಕಾರ ಅಗತ್ಯವಾಗಿದೆ. ಜಿಲ್ಲೆಯ ಬೀದರ್ ತಾಲೂಕಿನಲ್ಲಿ ಒಂಬತ್ತು, ಭಾಲ್ಕಿ ತಾಲೂಕಿನಲ್ಲಿ ಹದಿನಾಲ್ಕು, ಹುಮನಾಬಾದ್ ತಾಲೂಕಿನಲ್ಲಿ ಎಂಟು, ಬಸವ ಕಲ್ಯಾಣ ತಾಲೂಕಿನಲ್ಲಿ ಹನ್ನೊಂದು ಹಾಗೂ ಔರಾದ್ ತಾಲೂಕಿನಲ್ಲಿ ಇಪ್ಪತ್ತೊಂದು ಡೆಂಗ್ಯೂ ಪ್ರಕರಣಗಳು ಸೇರಿ ಜಿಲ್ಲೆಯಲ್ಲಿ ಜನವರಿಯಿಂದ ಇಲ್ಲಿಯವರೆಗೆ ಒಟ್ಟು ಅರವತ್ಮೂರು ಡೆಂಗ್ಯೂ ಪ್ರಕರಣಗಳು ದಾಖಲಾಗಿವೆ. ನಗರ ಪ್ರದೇಶಗಳಲ್ಲಿ ಹನ್ನೆರಡು ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಐವತ್ತೊಂದು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿವೆ ಎಂದು ಹೇಳಿದರು. ಈ ಕಾರ್ಯಾಗಾರದಲ್ಲಿ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ದಿಲೀಪ್ ಡೋಂಗ್ರೆ, ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಶಿವಶಂಕರ್, ಡಾಕ್ಟರ್ ಕಿರಣ್ ಪಾಟೀಲ್, ವಾರ್ತಾಧಿಕಾರಿ ಡಾಕ್ಟರ್ ಸುರೇಶ್ ಜಿ, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಸಂಗಪ್ಪ ಕಾಂಬ್ಳೆ ಸೇರಿದಂತೆ ಜಿಲ್ಲೆಯ ವಿವಿಧ ಮಾಧ್ಯಮ ಪ್ರತಿನಿಧಿಗಳು ಭಾಗವಹಿಸಿದರು.
ಈಗ ಎಷ್ಟು ಹಾಕಿದೀವಿ ಎಲ್ಲ ಕ್ಲಿಯರ್ ಮಾಡ್ತ ನೋಡ್ರಿ, ಎಲ್ಲ ತಿಂದಾಕ್ತಾವು. ಬಟ್ ಇವು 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 ಏನು ಫಿಶ್ ಅವ, ಇವು ಇಷ್ಟೇ ಇರ್ತಾವ, ದಮ್ಮಾಗಲ್ಲ.
ದೊಡ್ಡವಾಗಲ್ಲ ಸರ್.
ಯಾರ ಮತ್ತೆ ಹಾಕಿ ತಿನ್ನಕ್ ಬರಲ್ಲ, ಇವು ಇಷ್ಟೇ ಇರ್ತಾವ. ಹಾ, ದಮ್ಮಾಗಲ್ಲ, ಇದು ತಿನ್ನಕ್ಕೂ ಬರಲ್ಲ. ಇದು ನಾವು ಶೆಲ್ ಬಿಟ್ರೆ ಮುಗ್ದೇ ಹೋಯ್ತು, ಅದು ಆಕ್ಸಿಜನ್ ಸಿಗೋದಿಲ್ಲ, ಸತ್ಯ ಹೋಯ್ತು ಅದು.
ಹಾಂ ಸರ್.
ಹ್ಮ್
ನೀರಾಗಿದ್ರೆ ಅಷ್ಟೇ ಬದುಕತ್ತೆ ಸರ್.
ಅಂದ್ರೆ ಯಾ
ನೀರಾಗಿದ್ರೆ ಬದುಕುದಿಲ್ಲ, ಬದುಕಲ್ಲ.
ಯಾಗಿಂದಾಗೆ ತಾಜಾ ನೀರು ತುಂಬ್ಕೋಬೇಕು.
ಹಾ, ಇದ್ರಾಗಿನ ತಾಜಾ ನೀರು ತುಂಬಬೇಕು. ಇಲ್ಲಾಂದ್ರೆ ನಾವೇನ್ ಮಾಡ್ತೀವಿ, ಬಕೆಟು ಅಲ್ಲಿ ಇಟ್ಟಿರ್ತೀವಿ, ಎಂಟೆಂಟು ದಿನ ಆದಾಗ ನೋಡಲ್ಲ ಏನು ಕೈಸಾ ಇಲ್ಲ ಅಂತ. ಅಥವಾ ಕೆಲವು ಸಲ ಮಳೆದ ನೀರು ಬಂದ್ಬಿಡುತ್ತೆ, ಅದು ಸ್ವಲ್ಪ ನೀರಿದ್ರು ಬಿ ಸಾಕು, ಆದ್ರೆ ಚಿಕ್ಕಡ್ ಕೊಡ್ತು ಹಿಂಗ ಅಂತ ಆಗ್ತಾವ.
ನಮ್ಮ ಆರೋಗ್ಯ ಇಲಾಖೆದವ್ರು ಹೋದಾಗ.
ಸೊಳ್ಳೆ ಮೊಟ್ಟೆ ಇಟ್ಟು ಅಂದ್ರೆ ಏಳು ದಿವಸದಲ್ಲಿ ಎಂಟು ದಿವಸದಲ್ಲಿ ಅದು ಮೊಟ್ಟೆ ಮತ್ತೆ ಸೊಳ್ಳೆ ಆಗ್ಬಿಡುತ್ತೆ ಅದು. ಸೊ ಈ ಈ ಜೋರಾಗಿ ನೀರು ಬಂತಂದ್ರೆ ಅದು ವಾಶ್ ಆಗ್ಬಿಡುತ್ತೆ, ಆ ಇದ್ದಿದ್ದನ್ನ ಲಾರ್ವಾನು ಹೋಗ್ಬಿಡ್ತವೆ. ಗಲೀಜ್ ನೀರಲ್ಲಿ ಹೋದ್ರೆ ಲಾರ್ವಾ ಸರ್ವೈವ್ ಆಗಲ್ಲ. ಒಳ್ಳೆ ನೀರಲ್ಲಿ, ಶುದ್ಧ ನೀರಲ್ಲಿನೇ ಲಾರ್ವಾ ಬೀಳುತ್ತೆ ಅದು. ಮತ್ತೆ ಇದು ಇಡೀ ಈಜಿಪ್ಟಿ ವೈರಸ್ ಏನಂದ್ರೆ ಈ ಸೊಳ್ಳೆಗಳು ಗಲೀಜ್ ನೀರಲ್ಲಿ ಯಾವತ್ತೂ ಕುತ್ಕೊಳ್ಳಲ್ಲ ಅವು.
ಸರ್, ಈಗ ಡೆಂಗು ಪ್ರಕರಣದಾಗ ನಮ್ಮ ಬೀದರ್ ಜಿಲ್ಲೆ ಎಷ್ಟನೇ ಸ್ಥಾನದಲ್ಲಿದೆ ಸರ್?
ಸರ್, ಸ್ಥಾನ ಅಂತ ರ್ಯಾಂಕಿಂಗ್ ಏನು ಮಾಡಿಲ್ಲ ನಾವು. ಬಟ್ ನಮ್ಮ ಜಿಲ್ಲೆಯಲ್ಲಿ ಟೋಟಲ್ ಆಗಿ ಸಿಕ್ಸ್ಟಿ ತ್ರೀ ಜನವರಿಯಿಂದ ಹಿಡ್ಕೊಂಡು,
ಈಗ ಒಮ್ಮೆಲೆ ಹೆದರಿಕೆ ಆಗೋದಂದ್ರೆ ಸರ್, ಡೆಂಗು ಅಂತ
ಹಾ, ಅದನ್ನು ಬ್ರೇಕಪ್ ಕೊಡ್ತೀನಿ ಸರ್. ಬಟ್ ಈಗಾಗಲೇ ಅಂದ್ರೆ ನಮ್ಮ ಮೂರು ದಿವಸದಲ್ಲಿ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಆರು ಕೇಸಸ್ ಏನವ ಅಂದ್ರೆ ಈಗ ಟ್ರೀಟ್ಮೆಂಟ್ ಅಲ್ಲಿ ಅವ.
ಅಂದ್ರೆ active active cases sir, ಆರು ಕೇಸಸ್.
active cases ಆರು ಕೇಸಸ್ ಎಲ್ಲಾನು ಒ ಪಿ ಡಿ ಬೇಸ್ ಮೇಲೆ ಬಂದಿದ್ದ ಕೇಸಸ್ ಅವ, ಯಾವುದು ಅಡ್ಮಿಟ್ ಇಲ್ಲ ಸದ್ಯಕ್ಕೆ.
ಈ ಆರು ಕೇಸಸ್ ಯಾವ ಯಾವ ತಾಲೂಕದ ಸರ್ ಇವು?
ಡಿಟೇಲ್ ಆಗಿ ಕೊಡ್ತೀನಿ ಸರ್. ಆರು ತಾರೀಕು
ಟೋಟಲ್ ಜಿಲ್ಲೆದಲ್ಲಿ ಎಷ್ಟು ಸರ್?
ಆ ಜನವರಿ ಹಿಡ್ಕೊಂಡು ಎಲ್ಲ ಡೇಟಾ ಎಲ್ಲ.
ಜನವರಿ ಹಿಡ್ಕೊಂಡು
ಹಾಂ ಹಾಂ ಡೇಟಾ ಅದೇ ಅದೇ ಅದೇ
ಎಷ್ಟು ಎಷ್ಟು ಸರ್?
ಅರವತ್ಮೂರು
ಟೋಟಲ್ ಹೇಳ್ರಿ.
ಟೋಟಲಿ. ಅಂದ್ರೆ ಹಳೆ ಕೇಸಸ್ ಎಲ್ಲ ಬರ್ತಾವೆ ಇದರಲ್ಲಿ. ಬಟ್ ಈಗ ಸದ್ಯಕ್ಕಾಗಿ
ಸರ್, ಆಮ್ಯಾಗ ಈ ಡೆಂಗು ಬಂದ್ರೆ ಸರ್, ಡೆಂಗು ಅಂದ ತಕ್ಷಣ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಪ್ರತ್ಯೇಕ ಸೆಲ್ ನಿರ್ಮಾಣ ಏನಾರ ಆಗ್ತಾ ಇದೆ ಅಥವಾ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ ಸರ್. ಆದ್ರೆ ಅವ್ರಿಗೆ ಟ್ರೀಟ್ಮೆಂಟ್ ಅದಕ್ಕಿಂತ ಪ್ರತ್ಯೇಕ ಒಂದು ವಾರ್ಡ್ ಏನಾರ ರಚನೆ ಮಾಡಿದಾರೆ ಏನಾರ ಅದೇನು
ಈಗಾಗಲೇ ನಾವು ತಾಲೂಕಾ ಮಟ್ಟದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಾಡಿದ್ವಿ
ಇಲ್ಲ ಸರ್, ನಾ ಪೂರ ಕೇಳ್ತೀನಿ ಸರ್. ಅದೇನಂದ್ರೆ ಸಾಂಕ್ರಾಮಿಕವಾಗಿ ಒಬ್ಬರಿಂದ ಒಬ್ರಿಗೆ ಹರಡುತ್ತೆ ಅನ್ನೋ ಒಂದು ಹೆದರಿಕೆ ಒಂದು ಸ್ಟಾರ್ಟ್ ಮಾಡ್ಯಾರ. ಸೊ ಇದ್ರ ಬಗ್ಗೆ ನೀವು ಕ್ಲಾರಿಫೈ ಮಾಡಿ ಸರ್. ಯಾಕಂದ್ರೆ ಒಮ್ಮೆ ಡೆಂಗು ಅಂದ ತಕ್ಷಣ ಒಂದು ನಿಮಗೂ ಗೊತ್ತಾಗಲಿಕ್ಕತ್ತದಲ್ಲ, ಏನೋ ಒಂದೊಂದು ಏನೋ ಒಂಥರ ಹೆದರಿಕೆ ಸ್ಟಾರ್ಟ್ ಆಗ್ಯಾವ ಸರ್.
ಹೌದು, ಜನದಲ್ಲಿ ಒಂದು ಪ್ಯಾನಿಕ್ ಆಗ್ಬಿಟ್ಟಿದೆ.
ಅದಕ್ಕೊಂದು ಸ್ವಲ್ಪ ನೀವು ಕ್ಲಿಯರ್ ಆಗಿ ಈಗ ಆರು ಪ್ರಕರಣ ಅಂತ ಹೇಳಿದ್ರಿ ಜಿಲ್ಲೆಯಲ್ಲಿ.
ಒಬ್ಬರಿಂದ ಒಬ್ಬರಿಂದ ಬರೋದಿಲ್ಲ ಇದು.
ಅದು ಹರಡೋದು ಒಂದೇ ವಿಧಾನ ಅಂದರೆ ಸೊಳ್ಳೆ. ಅದನ್ನು ಸೊಳ್ಳೆ ಇನ್ಫೆಕ್ಟೆಡ್ ಆಗಿರಬೇಕು. ಫಿಮೇಲ್ ಇಡೀಸ್ ಏನು ಈಜಿಪ್ತಿನಿ ವೈರಸ್, ಫಿಮೇಲ್ ವೈರಸ್ಸು. ಈಗ ನನಗೆ ಡೆಂಗು ಬಂದಿದೆ, ನನಗೆ ಕಚ್ತು, ಅದು ವೈರಸ್ಸನ್ನು ಮಲ್ಟಿಪ್ಲೈ ಆಗುತ್ತೆ ಮಸ್ಕಿಟೋಲ್ಲಿ. ಮಲ್ಟಿಪ್ಲೈ ಆಗಿಬಿಟ್ಟು ಏನದು ಏನೋ ಶ್ವಾಸಕೋಶ ಗ್ಲೇಸ್ ಇರ್ತಾವಲ್ಲ, ಅದರಲ್ಲಿ ಹೋಗ್ಬಿಟ್ಟು ಕೂತ್ಕೊಳ್ತವೆ ಅವು. ಆ ಸೊಳ್ಳೆ ಯಾವಾಗ ಕಚ್ಕೊಳ್ಳುತ್ತೆ, ಫಸ್ಟ್ ಅನ್ನೋದು ವೈರಸ್ ಬಿಟ್ಬಿಡುತ್ತೆ, ಬಿಟ್ಬಿಟ್ಟು ನಮ್ಮ ರಕ್ತ ತಗೊಳುತ್ತೆ ಅದು. ಅವಾಗ ಅದು ವೈರಲ್ ಲೋಡ್ ಜಾಸ್ತಿ ಏನಾರ ಹೋಯಿತು ಅಂದರೆ ಆ ಮನುಷ್ಯಗೆ ಜಾಸ್ತಿ ರೂಪದಲ್ಲಿ ಜ್ವರ ಬರೋ ಲಕ್ಷಣಗಳು ಬರ್ತವೆ.
ಸರ್, ಅದು ಪ್ರಿಂಟೌಟ್.
ಹಾಂ, ಕೊಡ್ತೀನಿ ಸರ್. ಸೊ ನಮ್ಮ ಶಕ್ತಿ, ರೋಗ ನಿರೋಧಕ ಶಕ್ತಿ ಚೆನ್ನಾಗಿತ್ತು, ವೈರಸ್ ಲೋಡ್ ಕಮ್ಮಿ ಇತ್ತಂದ್ರೆ ಸಿಂಪಲ್ ಆಗಿ ಜ್ವರ ಬರುತ್ತೆ. ನಾ ಯಾಕೋ ಮೈಕೈನೆಲ್ಲ ಅಂತ ಸಿಂಪಲ್ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಕಮ್ಮಿ ಆಗ್ಬಿಡುತ್ತೆ.
ಸರ್, ಮೇಲ್ ಫೀಮೇಲ್ ಬ್ರೇಕಪ್ ಬೇಕು.
ಕೊಡ್ತೀನಿ sir, male female age wise ಕೊಡ್ತೀನಿ.
ಈಗ ಎಷ್ಟು ಪ್ರಕರಣಗಳು ಅವ ಸರ್?
ಸೊ ಇದು ಒಬ್ಬರಿಂದ ಒಬ್ಬರು ಹರಡೋದು ಏನು ಕಾಯಿಲೆ ಇಲ್ಲ. ಇದರಲ್ಲಿ ಏನು ಮುನ್ನೆಚ್ಚರಿಕೆ ಬಹಳ ಇಂಪಾರ್ಟೆಂಟು. ಸೊಳ್ಳೆ ಉತ್ಪತ್ತಿ ಆಗದಂಗೆ ಸುತ್ತಮುತ್ತ ನಮ್ಮ ಮನೆ ಸುತ್ತಮುತ್ತ ಮತ್ತು ನಮ್ಮ ಮನೇಲಿ ಜಾಗೃತಿ ಹೇಳೋದು ಒಳ್ಳೆಯದು. ಮತ್ತು ನಾವು ಸ್ವಯಂ ಪ್ರೇರಿತವಾಗಿ ಸೊಳ್ಳೆಯಿಂದ ಕಟ್ಕೊಳ್ಳೋದೇನು ಸ್ವಯಂ ವಿಧಾನಗಳವ, ಈ ಮಸ್ಕಿಟೋ ರಿಪ್ಲೆಂಟ್ ಆಗಲಿ, ಅವು ಗುಡ್ ನೈಟು ಎಲ್ಲ ಬರ್ತಾವಲ್ಲ ಅವು ಆಗಲಿ, ಮನೆ ಕಿಟಕಿಗಳಲ್ಲಿ ಸೊಳ್ಳೆ ಪರ್ದೆ ಹಾಕೊಳ್ಳೋದು, ಜಾಲಿ ಹಾಕೊಳ್ಳೋದು, ಇವು ತುಂಬ ಇಂಪಾರ್ಟೆಂಟ್. ಈ ಮತ್ತು ಈ ಮಸ್ಕಿಟೋ ಏನು ಡೆಂಗ್ಯೂ ಏನು ಸೊಳ್ಳೆ ಇದೆ, ಅದು ಬೆಳಗ್ಗೆನೇ ಕಚ್ಚುತ್ತೆ, ಬೆಳಗ್ಗೆ ಕಚ್ಚುತ್ತೆ.
ಸರ್, ಇನ್ನೊಂದು
ಅದಕ್ಕಾಗಿ ಮಕ್ಕಳು ಮತ್ತು ವೃದ್ಧರು ಯೂಶ್ವಲಿ ಮನೆಯಲ್ಲೇ ಇರ್ತಾರೆ. ನಾವು ಕೆಲಸ ಮಾಡೋರು ಕೆಲಸದಲ್ಲಿ ಹೋಗಿರ್ತೀವಿ. ಬೆಳಗ್ಗೆ ಕಚ್ಚದ ಟೈಮಲ್ಲಿ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಕೊಡ್ತವೆ. ಅದಕ್ಕಾಗಿ ಅವರು ಜಾಸ್ತಿ ಎಕ್ಸ್ಪೋಸ್ ಆಗಿರ್ತಾರೆ. ಅಂಥದ್ರಲ್ಲಿ ಬಂತು ಅಂದರೆ ಸ್ವಲ್ಪ ತೀವ್ರ ರೂಪದಲ್ಲಿ ಬರುತ್ತೆ, ಯಾಕಂದ್ರೆ ರೋಗ ಪ್ರತಿರೋಧಕ ಕಮ್ಮಿ ಇರುತ್ತೆ.
ಸರ್ ಇನ್ನು ಇನ್ ಇನ್ನೊಂದು ಕೇಳಲ್ಪಟ್ಟೆ, ನಿಮ್ಮ ಅಂದರೆ ಈ ಔಷಧ ನಿಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಆರುನೂರ ಐವತ್ತು ಎಮ್ ಜಿ ಮಾತ್ರೆಗಳು ಮಾತ್ರ ಇದೆ, five hundred M G paracetamol ಇಲ್ಲ ಅನ್ನೋದೊಂದು ಕೇಳಿ ಬಂತು. ಏನು ಸರ್ ಅದು?
ಇಲ್ಲ, ನಾವು ತಗೊಂಡಿದ್ದೀವಿ, ಈಗ ಆಲ್ರೆಡಿ ತಗೊಂಡಿದ್ದೀವಿ. ಪ್ಯಾರಾಸಿಟಮಲ್ ಮಾತ್ರೆನೂ ಇದೆ, ಪ್ಯಾರಾಸಿಟಮಲ್ ಸಿರಪ್ಪು ಇದೆ, ಯಾವ್ದು ಎಲ್ಲ ಸ್ಟಾಕ್ ಇದೆ.
ನಿಮ್ಮ ಹತ್ರ ಸ್ಟಾಕ್ ಇದೆ ಸರ್?
ಡೆಂಗು ಬಗ್ಗೆ ಯಾವುದು ಔಷಧಿ ಕೊರತೆ ಇಲ್ಲ, ಎಲ್ಲ ಔಷಧಿಗಳಿದಾವೆ. ಸಿಂಪಲ್ ಸಿಂಪಲ್ ಡೆಂಗುಗೆ ಖಚಿತವಾಗಿ ಇದೇ ಔಷಧಿ ಅಂತಿಲ್ಲ. ಪ್ಯಾರಾಸಿಟಮಲ್ ತಾವು ಹೇಳ್ದಂಗೆ ಸರ್ ಸಿಕ್ಸ್ ಫಿಫ್ಟಿನೂ ಇದೆ, ಫೈವ್ ಹಂಡ್ರೆಡು ಇದೆ, ಮತ್ತು ಸಿರಪ್ಪು ಇದೆ.
ಸರ್, ಸರ್, ತಾವು ಸ್ಟಾಕ್ ಇಲ್ಲ ಅಂತೀರಿ. ಬೇರೆ ಒಂದು ಹಾಸ್ಪಿಟಲ್ ನಾವು ಮೊನ್ನೆ ಹೋಗಿದ್ದೀವಿ, ನಮ್ಗೆ ನಾಲ್ಕನೇ ಮಂದಿಲಿ ಸ್ಟಾಕ್ ಇಲ್ಲ ಅಂತ.
ಸರ್, ನಿಮ್ಮ ಪಲ್ಯ ಫಸ್ಟ್ ಹೇಳ್ರಿ ಸರ್, ಆಮೇಲೆ ಅವ್ರದ್ದು ಏನದ ನೀವು ಈಗ ನಾವು ಏನು ಹಾಕರಿ
ನಾವು ಅದಕ್ಕೆ ಅದನ್ನೇ
ಅದೇ ಸೆವೆನ್ ಡೇಸಲ್ಲಿ ಇವತ್ತು
ಅದೇ ಈಗ ಏನು ಹಾಕರ್ ನಾವು
ಕಾರ್ಯಕರ್ತ ನಾವು
ಬಟ್ಟೆ ಆಯ್ತು ಅಂದ್ರೆ ಸೆವೆನ್ ಟು ಏಟ್ ಡೇಸಲ್ಲಿ ಅದು
ನೀವು ಕೇಳ ಏನು ಹಂಗೆ ಬರೋಬ್ರಿ ಅವ್ರದ್ದು ಏನದ ಕಾರ್ಯಗಾರದ ಹೇಳಿ, ಆಮೇಲೆ ನೀವು ಕೇಳ್ತೀರ ಅಂತ ಹೇಳಿ.
ಸೊಳ್ಳೆ ಆಗ್ಬಿಡುತ್ತೆ. ಕ್ಲೀನ್ ಮಾಡಿದ್ರೆ ಏನೂ ಆಗಲ್ಲ.
ಬರ್ ತಗೋತದ ಕೇಳ.
ಅದಕ್ಕೆ ನಾವು ವಾರಕ್ಕೆ ಒಂದ್ಸಲ ಡ್ರೈ ಡೇ ಮಾಡ್ಬೇಕಂತ. ವಾರಕ್ಕೆ ಒಂದ್ಸಲ ನಮ್ಮಲ್ಲಿ ಮನೆಯಲ್ಲಿ ನೀರು ಏನು ನಾವು ರಂಜನ್ಗಳು ಅವೆಲ್ಲ ಇಡ್ತೀವಿ ಮನೆಯಲ್ಲಿ, ಬ್ಯಾರರ್ ಇಡ್ತೀವಿ ಅಥವಾ ಬೇರೆ ಉಪಯೋಗದಾಗ ನೀರಿಗೆ ಇಡ್ತೀವಿ.
ಅದೇ ನೀವು ಕೇಳ್ರಿಲ್ಲ ಮತ್ತೆ ಬ್ಯಾಡ. ಹ್ಯಾಂಗೆ ಕಟ್ ಮಾಡ್ಕೋತೀರಿ? ನಿಮ್ ಕೆಲಸ ಅದ ಕಟ್ ಮಾಡ್ಕೋತೀರಿ. ನಿಮ್ಗೆ ಗೊತ್ತೇ ಇರಲ್ಲ, ನಿಮ್ಗೆ ಗೊತ್ತೇ ಇರಲ್ಲ. ನೀವು ಜರ ಮಾಡಿ ನಿಮ್ಗೆ ಗೊತ್ತಾಯ್ತದ. ನಮ್ಗೆ ಮಾಡಿದ್ರೆ ಏನು ಕಟ್ ಮಾಡತ್ತೀರಿ?
ಅಂಥದ್ರಲ್ಲಿ ಸೊಳ್ಳೆಗಳು ಆಗ್ತಾ ಇರ್ತವೆ, ಲಾರ್ವಾ ಆಗ್ತವೆ. ಆ ವಾರಕ್ಕೆ ಒಂದ್ಸಲ ನಾವು ಕ್ಲೀನ್ ಮಾಡಿಬಿಟ್ಟು ಒಣಗಿಸಿ ಮತ್ತೆ ಕೂಡ್ತೀವಿ ಅಂದ್ರೆ ಚೆನ್ನಾಗಿರುತ್ತೆ.
ಕತ್ತಿನ ಕಾಲಿತ್ರಿ, ಮತ್ತೆ ಮಾಡ್ತೀರಿ.
ಅವು ಇವತ್ತು
ಇಲ್ಲಾಂದ್ರೆ ಕೆಲವು ಸಲ ಏನಾಗುತ್ತೆ, ಅವು ಎಗ್ ಏನವ ನಾವು ಬರೀ ನೀರು ಖಾಲಿ.
ಸ್ಪಾಟ್ ಡೆಂಗ್ಯೂ ಕೇಸಸ್ ಒಂಬತ್ತು, ಬಾಲ್ಕಿದಲ್ಲಿ ಹದಿನಾಲ್ಕು,
ಸರ್,
ಬಾಲ್ಕಿ ಹದಿನಾಲ್ಕು, ಬೀದರ್ ಒಂಬತ್ತು ಕೇಸ್ ಸರ್. ಬಾಲ್ಕಿ ಹದಿ ಇದು ಜನವರಿಲಿಂದ ಇಲ್ಲಿವರೆಗೆ.
ಇದು ಯಾವಾಗ ನಡೆದು ಯಾವಾಗ ಸರ್?
ಹಾಂ ಸರ್, ನೋಡಿ
ಒಂಬತ್ತನೇ ತಾರೀಕು ತನಕ
Next sir, next.
Bhalki ಹದಿನಾಲ್ಕು, ಹುಮ್ನಾಬಾದ್ ಎಂಟು,
ರೈಟ್. ಎಲ್ಲಿ ಕಳಿಸಿ sir? Yes sir.
Basava Kalyan ಹನ್ನೊಂದು, ಔರಾದ್ ಇಪ್ಪತ್ತೊಂದು.
Male male staff, female staff sir? ಇಲ್ಲ, Male staff, female
Male, female.
ಹಾಂ ಸರ್.
staff.
ಹ್ಞೂ ಇದು ಎಲ್ಲ ಇನ್ಫಾರ್ಮೇಷನು ಜನವರಿಲಿಂದ ಇದೆ ನೋಡಿ ಸರ್.
ಆಯ್ತು, ಗೊತ್ತಾಯ್ತು.
ಈಗ ಫ್ರೆಶ್ ಆಗಿ ಆರು ಆಕ್ಟಿವ್ ಕೇಸ್ ಹೇಳಿದ್ರಲ್ಲ ಸರ್, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್.
ಹಾಂ ಸರ್. ಅದು ಔರಾದ್ ಎರಡು, ಭಾಲ್ಕಿ ಎರಡು, ಬಸವ ಕಲ್ಯಾಣ ಎರಡು.
Active cases.
ಹ್ಞೂ ಆ್ಯಕ್ಟಿವ್ ಕೇಸಸ್.
ಜಾಸ್ತಿ ಆಯ್ತು.
ಅಲ್ಲಿ ಎಷ್ಟು ಶಂಕಿತ ಡೆಂಗಿ ಇದೆ ಸರ್? ಎಷ್ಟು ಪಾಸಿಟಿವ್ ಬಂದಿವೆ ಇಲ್ಲಿವರೆಗೆ?
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಈಗಾಗಲೇ ರಾಜ್ಯದಲ್ಲಿ ಡೆಂಗು ಪ್ರಕರಣಗಳು ಹೆಚ್ಚಾಗ್ತಾ ಇದೆ ದಿನೇ ದಿನ. ಮಳೆಗಾಲ ಆಗಸ್ಟ್ದಿಂದ ಅಕ್ಟೋಬರ್ ತನಕ ಇದು ಪ್ರತಿ ವರ್ಷ ಆಗೋದ ಕಾಯಿಲೆ. ಈ ವರ್ಷ ಸ್ವಲ್ಪ ತೀವ್ರ ರೂಪದಲ್ಲಿ ಜಾಸ್ತಿ ಕೇಸಸ್ ಆಗ್ತಾ ಇದ್ದಾವೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಜನವರಿ ಹಿಡ್ಕೊಂಡು ಅರವತ್ತ್ಮೂರು ಕೇಸ್ ಇದ್ದಾವೆ ಹಳೇದು ಕೇಸಸ್ಸು. ನಿನ್ನೆ ಮೊನ್ನೆ ಆ್ಯಕ್ಟಿವ್ ಕೇಸಸ್ ಆರು ಕೇಸಸ್ ಇದ್ದಾವೆ. ನವರಾದ ಎರಡು, ಬಾಲ್ಕಿ ಎರಡು, ಬಸವ ಕಲ್ಯಾಣ ಎರಡು ಎರಡು ಕೇಸ್ ಇದ್ದಾವೆ. ಅವರು ಕೂಡ ನಾರ್ಮಲ್ ಮನೆಯಲ್ಲೇ ಕೂತ್ಬಿದ್ದು ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ. ಅವರು ಇವತ್ತು ನಾವು ಫೋನ್ ಮಾಡಿದಾಗ ಅವರು ಗುಣಮುಖವಾಗಿದ್ದಾರೆ. ಯಾರೂ ಅಡ್ಮಿಟೆಡ್ ಕೇಸಸ್ ಇಲ್ಲ. ಸೊ ಇದರಲ್ಲಿ ಯಾರೂ ಭಯ ಪಡೋದು ಬೇಕಾಗಿಲ್ಲ, ಯಾರು ಆತಂಕ ಪಡೋದು ಬೇಕಾಗಿಲ್ಲ ಮತ್ತು ಸುಳ್ಳು ಸುದ್ದಿಗೆ ಯಾರು ದಯವಿಟ್ಟು ನಂಬಬಾರ್ದು. ನಾವು ಮಾಧ್ಯಮ ಮಿತ್ರರಿಗೆ ನಾನು ಇನ್ನೊಂದು ಸಲ ಕೇಳ್ಕೊಳ್ಳಿ ಹೇಳ್ಕೊತೇನೆ ಅಂದರೆ, ತಾವು ಇದರ ಬಗ್ಗೆ ಸ್ವಲ್ಪ ಜನರಲ್ಲಿ ಜಾಗೃತಿ ತರಬೇಕು. ನಾವು ನೀವಿಬ್ಬರು ಕೂಡ ಜಾಗೃತಿ ಮಾಡೋಣ. ಇದರಲ್ಲಿ ಮೇನು ಸೊಳ್ಳೆ ಉತ್ಪತ್ತಿ ಆಗದಾಗೆ ನೋಡ್ಕೋಬೇಕು. ಎಲ್ಲೆಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಸ್ವಚ್ಛವಾಗಿ ನೀರು ಎಲ್ಲಿ ನಿಂತ್ಕೊಳ್ಳುತ್ತೆ, ಮನೆಯಲ್ಲಿ, ಮನೆ ಸುತ್ತಮುತ್ತ, ಮನೆ ತೊಟ್ಟಲಲ್ಲಿ, ಅಥವಾ ನಾವು ಏನು ತೆಂಗಿನ ಚಿಪ್ಪು ಅಥವಾ ಟೀ ಕುಡಿದ್ಬಿಟ್ಟು ಏನೋ ಪ್ಲಾಸ್ಟಿಕ್ ಕಪ್ಪುಗಳು ಇರ್ತವೆ, ಪೇಪರ್ ಕಪ್ಗಳು ಇರ್ತವೆ, ಅಂಥದ್ರಲ್ಲಿ ಆ ಸೊಳ್ಳೆ ಉತ್ಪತ್ತಿ ಆಗಲಿಕ್ಕೆ ಎರಡು ಎಮ್ ಎಲ್ ನೀರು ಕೂಡ ಸಾಕು. ಸೊ ಆ ನೀರನ್ನು ಏಳು ದಿವಸ ಅಲ್ಲೇ ಸಂಗ್ರಹಣೆ ಆಯಿತು, ಆ ನೀರ ಮೇಲೆ ಸೊಳ್ಳೆ ಕೊಟ್ಟು ಮೊಟ್ಟೆ ಇಡ್ತು ಅಂದರೆ ಇನ್ನೊಂದು ಏಳು ದಿವಸದಲ್ಲಿ ಅದು ಅಡಲ್ಟ್ ಏನು ಏನು ಸೊಳ್ಳೆ ಆಗಿಬಿಟ್ಟು ಅದು ಬೇ ಇನ್ಫೆಕ್ಟ್ ಆಗಿಬಿಟ್ಟು ಬೇರೆಯವ್ರಿಗೆ ಕಚ್ಚಾಗೋದು ಚಾನ್ಸಸ್ ಭಾಳ ತುಂಬ ಇರುತ್ತೆ. ಅದಕ್ಕಾಗಿ ನಾವು ನೀವು ಕೂತ್ಕೊಂಡು ಜನಜಾಲಿ ಜಾಗೃತಿ ಮಾಡಿಕೊಂಡು ಏನು ಲಾರ್ವಾ ಸರ್ವೀಕ್ಷೆ, ಎಲ್ಲೆಲ್ಲಿ ನೀರು ನಿಲ್ಲುತ್ತೆ ಅದು ನೀರನ್ನು ನಿಲ್ದಂಗೆ ನೋಡ್ಕೊಳ್ಳೋದು ನಮ್ಮ ಎಲ್ಲರ ಜವಾಬ್ದಾರಿ ಇದೆ. ತಾವು ಇದಕ್ಕೆ ಸಹಕಾರ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಈಗ ಜಿಲ್ಲೆಯಲ್ಲಿ ಎಷ್ಟು ಜನಕ್ಕೆ ಈಗ ಈ ಲಾರ್ವಾ ಸರ್ವೆ ಮಾಡ್ತಿದ್ರಲ್ಲ ಸರ್, ಎಷ್ಟು ಮಾಡಿದ್ರಿ? ಸಸ್ಪೆಕ್ಟೆಡ್ ಎಷ್ಟಿದಾವೆ ಸರ್?
Friday Friday larva
ಈ ಪ್ರತಿ ಶುಕ್ರವಾರ ನಾವು ಲಾರ್ವಾ ಸರ್ವೆ ಮಾಡ್ತೀವಿ. ಮತ್ತು ಹಳ್ಳಿ ಲೆವೆಲಲ್ಲಿ ಪ್ರತಿ ಆಶಾ ಪ್ರತಿ ದಿವಸ ಮನೆ ಮನೆ ಭೇಟಿ ಕೊಡ್ತಾರೆ. ಆ ಮನೆ ಮನೆ ಭೇಟಿ ಕೊಡೋ ಟೈಮಲ್ಲೂ ಕೂಡ ಡೆಂಗು ಒಂದೇ ಅಲ್ಲ, ಬೇರೆ ಎಲ್ಲ ಕಾಯಿಲೆಗೂ ಜಾಗೃತಿ ಕೊಡ್ತಾರೆ.
ಸ್ಪೆಷಲಿ ಈ ಟೈಮಲ್ಲಿ ಡೆಂಗು ಬಗ್ಗೆ ತುಂಬಾ ಅವರಿಗೆ I S C activity ಎಲ್ಲರಿಗೆ ತಿಳುವಳಿಕೆ ಹೇಳ್ತಾರೆ. ಡೆಂಗು ಯಾತಕ್ಕೆ ಬರುತ್ತೆ, ಅದಕ್ಕೆ ಏನು ಮಾಡಬೇಕು ಮತ್ತು ಚಿಕಿತ್ಸೆ ಏನಿದೆ. ಡೆಂಗುಗೆ ಖಚಿತವಾಗಿ ಯಾವುದು ಚಿಕಿತ್ಸೆ ಇರೋದಿಲ್ಲ. ಸೊ ಸ್ವಯಂ ಪ್ರೇರಿತವಾಗಿ ನಾವು ಸೊಳ್ಳೆ ಕಚ್ಚದಾಗೆ ಸೊಳ್ಳೆ ಬತ್ತಿ ಹಚ್ಚಬೇಕು, ಸೊಳ್ಳೆ ಪರ್ದನ ಮಾಡಬೇಕು, ಬಾಗಿಲು ಕಿಟಕಿಗೆ ಆದಷ್ಟು ಜಾಲಿ ಹೊಡಿಸ್ಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಇರೋದು ಎಲ್ಲರ ಬಕೆಟ್ ಇರಲಿ ಅಥವಾ ಇದು ಇರಲಿ, ಅಲ್ಲಿ ನೀರಿಲ್ದಾಗೆ ಏಳು ದಿವಸದಲ್ಲಿ ಎಲ್ಲಾನೇ ತೊಳೆದುಬಿಟ್ಟು ಕ್ಲೀನ್ ಮಾಡಿಕೊಂಡು ನೀರು ತುಂಬಿ ಸ್ವಚ್ಛವಾಗಿ ಅದರ ಮೇಲೆ ಮುಚ್ಚಣಿಕೆ ಹಾಕಬೇಕು. ಆ ಮುಚ್ಚಣಿಕೆ ಹಾಕಿದರೆ ಆ ನೀರಲ್ಲಿ ಸೊಳ್ಳೆ ಕೂತ್ಕೊಳ್ಳೋಂಗೆ ನಾವು ನೋಡ್ಕೋಬೇಕಾಗುತ್ತೆ. ಸೊಳ್ಳೆ ಕೂತಾದ್ರೆ ಅದು ಮೊಟ್ಟೆ ಆಗುತ್ತೆ. ಈಗಾಗಲೇ ಗ್ರಾಮೀಣ ಪ್ರದೇಶ ಆಗಲಿ ಅರ್ಬನ್ ಪ್ರದೇಶ ಆಗಲಿ ನಾವು ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಅಂತ ವಾರ ಫುಟ್ಟಲ್ಲಿ ನಾವು ಡ್ರೈ ಡೇ ಅಂತ ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಆಗಲೇ ಮಾನ್ಯ ಎಲ್ಲರೂ ಚಾಲನೆಯನ್ನೇ ಕೊಟ್ಟಿದ್ದೇವೆ. ಅದಕ್ಕಾಗಿ ಪ್ರತಿ ರೂರಲಲ್ಲಿ ಅರ್ಬನಲ್ಲಿ ಪ್ರತಿ ಶುಕ್ರವಾರ ನಾವು ಮನೆ ಮನೆ ತೆರಳಿಬಿಟ್ಟು ಈ ಡೆಂಗು ಎಲ್ಲ ಲಾರ್ವಾ ಅಲ್ಲೆಲ್ಲಿ ಮನೆ ಸಿಗುತ್ತವೆ, ಏಳು ದಿವಸದಲ್ಲಿ ನೀರು ಎಲ್ಲೆಲ್ಲಿ ಇರುತ್ತೆ ಅದು ಎಲ್ಲನ ನಾವು ಖಾಲಿ ಮಾಡಿ ನಾವೇ ಖುದ್ದಾಗಿ ಖಾಲಿ ಮಾಡಿಬಿಟ್ಟು ಆ ಮನೆಯವರಿಗೆ ಮಾತ್ರ ಇದ್ರ ಬಗ್ಗೆ ತಿಳುವಳಿಕೆ ಹೇಳಿಬಿಟ್ಟು ನಾವು ಡ್ರೈ ಡೇನ ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ ಒಂದು ದಿನಕ್ಕೆ ಎಷ್ಟು ಪರೀಕ್ಷೆ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ತಿದ್ರಿ ಸರ್? ನಂತರ ಗ್ರಾಮೀಣ ಭಾಗದಾಗ ಈ ಡೆಂಗ್ಯೂ ಭಾಳ ಇದೆ ಸರ್. ಐವತ್ತಾರು ಐವತ್ನಾಲ್ಕು ಪ್ರಕರಣಗಳು ಗ್ರಾಮೀಣ ಭಾಗದಲ್ಲೇ ಇದೆ ಸರ್. ಈ ಅರವ ಅರವತ್ನಾಲ್ಕು ಕೇಸಸ್ಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಅಷ್ಟು ಜಾಗೃತಿ ಮೂಡಿಸೋ ಕೆಲಸ ಆಗ್ತಿಲ್ಲ ಸರ್, ಹೇಗೆ?
ಗ್ರಾ ಗ್ರಾಮೀಣ ಪ್ರದೇಶದಲ್ಲಿ ಜಾಗೃತಿ ಮೂಡಿಸೋ ಕೆಲಸ ಆಗ್ತಾ ಇದೆ. ಬಟ್ ಏನಾಗುತ್ತೆ ಅಂದರೆ ನಮಗೆ ಲೇಟ್ ಪ್ರೆಸೆಂಟೇಷನ್ ಏನಾರು ಆದಾಗ ಅವ್ರು ಏನು ಮಾಡ್ತಾರೆ, ಸ್ವಲ್ಪ ಜ್ವರ ಇವೆಲ್ಲ ಬಂದಾಗ ಅಲ್ಲಿಂದಲ್ಲೇ ಸ್ವಯಂ ಪ್ರೇರಿತವಾಗಿ ಔಷಧಿ ತಗೋತಾರೆ. ಇಂಥ ಪ್ರಕರಣಗಳು ಆದಾಗೇ ನಮಗೆ ಸಮಸ್ಯೆ ಬರೋದು. ಆದರೂ ಕೂಡ ಪ್ರತಿಯೊಂದು ಮನೆಗೆ ನಾವು ಭೇಟಿ ನೀಡಿಬಿಟ್ಟು ಈ ಲಾರ್ವಾ ಸಮೀಕ್ಷೆನ ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ನಿಮ್ಮ ಸಹಕಾರ ಬೇಕಾಗುತ್ತೆ. ನೀವು ಸಹಕಾರ ಮಾಡಿದ್ರೆ ನಾವು ನೀವು ಕೂಡ್ಬಿಟ್ಟು ಜಿಲ್ಲೆಯಲ್ಲೇ ಒಂದು ನಾವು ಒಂದು ಮಾದರಿ ಜಿಲ್ಲೆಯನ್ನು ಮಾಡೋಣ ಅಂತ ನಿಮಗೆ ಸಹಕಾರ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಬೀದರ್ ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲಿ ಫಾಗಿಂಗ್ ಮಾಡ್ತಕ್ಕಂಥ ಕೆಲಸ ಆಗ್ತಿಲ್ಲ. ಇದರಿಂದ ಆ, ಸೊಳ್ಳೆಗಳ ನಿಯಂತ್ರಣನೂ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ಡೆಂಗ್ಯೂ ಹರಡ್ತಾ ಇದೆ ಅನ್ನೋ ಮಾತು ಪಬ್ಲಿಕ್ ಕೂಡ ಹೇಳ್ತಾ ಇದ್ದಾರೆ ಸರ್.
ಈ ವಿಷಯ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ಸಿ ಒ ಮೇಡಮ್ ಹತ್ರ ಒಂದು ಮೀಟಿಂಗ್ ಆಗಿದೆ. ಈಗಾಗಲೇ ನಾಳೆನೂ ಅವರು ಮತ್ತೆ ತುರ್ತಾಗಿ ಒಂದು ಮೀಟಿಂಗ್ ಕರೆದಿದ್ದಾರೆ. ಈ ವಿಷಯ ಬಗ್ಗೆ ಮುನ್ಸಿಪಾಲ್ಟಿಯವರಿಗೆ ಅವರಿಗೆ ತಾವು ದಾರ್ ಮಾರ್ಗದರ್ಶನ ಕೊಡ್ತಾರೆ. ಅಲ್ಲಿ ಲಾಸ್ಟ್ ಟೈಮು ಕೊಟ್ಟಿದ್ದಾರೆ, ಈ ಟೈಮು ಕೊಡ್ತಾರೆ ಸರ್. ಬಟ್ ಇದರಲ್ಲಿ ಫಾಗ್.
ವಿದ್ಯಾನಗರ ಜಿಲ್ಲಾ ಬಸವ ಕೇಂದ್ರ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿರುವ ಡಾಕ್ಟರ್ ಫ ಗು ಹಳಕಟ್ಟಿಯವರ ದಿನಾಚರಣೆಯನ್ನು ಸಸಿಗೆ ನೀರೆರೆದು ಉದ್ಘಾಟಿಸುವ ಉಪನಿರ್ದೇಶಕರು ಕರ್ನಾಟಕ ಪೊಲೀಸ್ ಅಕಾಡೆಮಿ ಮೈಸೂರಿನ ಚನ್ನಬಸವಣ್ಣ ಎಸ್ಎಲ್ ಮುಂದುವರೆದು ಇಂದು ಐಕ್ಯತೆಯ ಕೊರತೆ ಕಾಣುತ್ತಿದೆ, ಅಸಮಾನತೆ ತಾಂಡವವಾಡುತ್ತಿದೆ. ಇದಕ್ಕೆ ಪರಿಹಾರ ಬಸವಣ್ಣನವರ ವಚನಗಳು ಮಾತ್ರ. ಅನ್ಯಾಯ, ಅತ್ಯಾಚಾರ, ಶೋಷಣೆಯಿಂದ ಸಮಾಜ ಕಟ್ಟಕ್ಕಾಗುವುದಿಲ್ಲ. ನೈತಿಕತೆ, ವೈಜ್ಞಾನಿಕತೆ, ವೈಚಾರಿಕತೆ ಆಧಾರದ ಮೇಲೆ ಬಸವಣ್ಣ ಸುಮಧುರ ಸಮಾಜ ಕಟ್ಟಿದ್ದಾರೆ. ತಪ್ಪ ಅನಂತ ಕೋಟಿ ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ ಎಂಬ ವಚನ ವ್ಯಕ್ತಿಗೆ ಜಾಗೃತಗೊಳಿಸಬಲ್ಲದು. ನಾವೆಲ್ಲರೂ ಓದಿ ಅವುಗಳನ್ನು ಆಚರಣೆಗೆ ಕಟಿಬದ್ಧರಾಗಬೇಕು. ಬೀಸುವ ಗಾಳಿಯಲ್ಲೂ ಶರಣರ ವಚನಗಳಿವೆ, ಅವುಗಳನ್ನು ಆಸ್ವಾದಿಸಿಕೊಳ್ಳಬೇಕು. ಇಂದು ಜನ ಜಾಗೃತರಾಗಿ ವ್ಯವಸ್ಥೆ ಸುಧಾರಿಸಲು ಸಹಕರಿಸಬೇಕು. ಪೊಲೀಸ್ ಇಲಾಖೆಗೆ ದೂರುವುದಕ್ಕಿಂತ ಸುಧಾರಿಸುವ ಕ್ರಮ ಅರಿಯಬೇಕು. ನನ್ನ ಅವಧಿಯಲ್ಲಿ ಅಪರಾಧ ಮುಕ್ತ, ನಶಾ ಮುಕ್ತ, ಅಪಘಾತ ಮುಕ್ತಕ್ಕಾಗಿ ಸಂಕಲ್ಪಿಸಿದ್ದು ತಕ್ಕ ಮಟ್ಟಿಗೆ ಇಲಾಖೆಯ ಸಹಕಾರದಿಂದ ನಾನು ಸ್ವಲ್ಪ ಸಾಧನೆ ಮಾಡಿರುವೆನು. ಇದರಲ್ಲಿ ನನ್ನ ಪಾತ್ರಕ್ಕಿಂತ ಸಿಬ್ಬಂದಿಗಳ ಸಹಕಾರ ಹೇಳತೀರದಾಗಿದೆ. ಕರ್ತವ್ಯದಲ್ಲಿ ಬದ್ಧತೆ, ಸಾರ್ವಜನಿಕರ ಸಂಕಷ್ಟ ಅರಿತು ಕೆಲಸ ಮಾಡುವ ಪರಿ ನಾವು ಶರಣರಿಂದಲೇ ಕಲಿತಿದ್ದೇವೆ. ಯಾವುದೇ ಅಧಿಕಾರಿ ಸ್ಥಾವರಕ್ಕೆ ಸೀಮಿತಗೊಳ್ಳದೆ ಜಂಗಮರಾಗಿ ಎಲ್ಲ ಕಡೆ ಕೆಲಸ ಮಾಡುವ ಮನೋಭಾವ ಅಳವಡಿಸಿಕೊಂಡರೆ ಒತ್ತಡದ ಬದುಕಿನಿಂದ ಸಂತೃಪ್ತ ಕಡೆಗೆ ಬರಬಹುದೆಂದು ತಮ್ಮ ಆತ್ಮವಿಶ್ವಾಸದ ಮಾತುಗಳನ್ನಾಡಿದರು. ಮುಖ್ಯ ಅತಿಥಿಗಳಾದ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಮಹೇಶ್ ಬಿರಾದಾರ್ ಅನುಭವ ನೀಡುತ್ತಾ, ಫಗು ಹಳಕಟ್ಟಿ ಬಾರದೇ ಇದ್ದರೆ ವಚನ ಸಾಹಿತ್ಯ ಹಾಳಾಗುತ್ತಿತ್ತು. ಅಂದು ಜಗುಲಿ ಮೇಲೆ ಪೂಜಿಸಲ್ಪಡುತ್ತಿದ್ದ ವಚನ ತಾಡೋಲೆ ತಂದು ಮುದ್ರಣ ಮಾಡಿರುವುದರಿಂದಲೇ ಅವರು ನಮ್ಮ ವಚನ ಗುಣ ಗುಮ್ಮಟರಾಗಿದ್ದಾರೆ. ಹಳಕಟ್ಟಿ ಮೇರು ವ್ಯಕ್ತಿತ್ವ, ತನ್ನನ್ನೇ ತಾನೇ ಸಮಾಜಕ್ಕೆ ಸಮರ್ಪಿಸಿಕೊಂಡವರಾಗಿದ್ದರು. ಮೂವತ್ತೈದು ವರ್ಷ ಜೀವನದ ದಿನಗಳು ವಚನ ಸಂಸ್ಕರಣೆಗೆ ಮೀಸಲಾಗಿಟ್ಟಿದ್ದರು. ತನ್ನ ಮನೆಯನ್ನೇ ಮಾರಿ ಪುಸ್ತಕ ಗ್ರಂಥ ಪ್ರಕಟಿಸಿದ ದಾಸೋಹ ಮೂರ್ತಿಗಳಿವರು. ಒಂದು ವಿಶ್ವವಿದ್ಯಾಲಯ ಮಾಡುವ ಕಾರ್ಯ ಒಬ್ಬ ವ್ಯಕ್ತಿ ಮಾಡಿರುವುದು ಸಾಮಾನ್ಯ ಜನರಿಂದ ವಿವರಿಸಲು ಅಸಾಧ್ಯ ಎಂದರು. ಬಸವ ಕೇಂದ್ರ ಅಧ್ಯಕ್ಷರಾದ ಶರಣಪ್ಪ ಮಿಠಾರೆ ಅಧ್ಯಕ್ಷತೆ ವಹಿಸಿದರು. ಹುಲಸೂರಿನ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದರು. ಪ್ರಾಸ್ತಾವಿಕ ನುಡಿ ಕಸಾಪ ಅಧ್ಯಕ್ಷರಾದ ಶ್ರೀ ಸುರೇಶ್ ಎನ್ ಶೆಟ್ಟಿ ಮಾತನಾಡಿದರು. ಸೋಮಶೇಖರ್ ಪಾಟೀಲ್, ಕೃಪಾ ಸಿಂಧು ಪಾಟೀಲ್, ರಜಿಯಾ ಬಳಬಟ್ಟಿ, ಸಂಜೀವ್ ಕುಮಾರ್ ಬಿರಾದಾರ್ ಅವರಿಗೆ ಗೌರವಿಸಿದರು. ಕೊನೆಯಲ್ಲಿ ಇಪ್ಪತ್ತೆಂಟು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಹಿಳೆಯರು, ಯುವಕರು ಸೇರಿ ಚನ್ನಬಸವಣ್ಣ ಎಸ್ಎಲ್ ಅವರಿಗೆ ಸಭೆಗೆ ಸನ್ಮಾನಿಸಿದರು.
ಬಸವ ರಕ್ಷಿಪುದನ್ನ ಸಂಗನ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು.
ತತ್ವಗಳಲ್ಲಿ ಪ್ರತಿಯೊಂದಕ್ಕೂ ಇದೆ. ಏನು ಅಂತಂದರೆ ಎಲ್ಲಿ ತಪ್ಪಾಗ್ತದೆ, ಎಲ್ಲಿ ಅನ್ಯಾಯ ಆಗ್ತದೆ, ಅವಾಗ ಏನಂತಂದರೆ ಆಗಲೇ ಹೇಳಿದ್ರು ಅಣ್ಣವರು, ಒಂದು ವಚನನ ಕೋಟ್ ಮಾಡಿದ್ರು, ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣ ಯಾರಿಗೂ ಅಂಜುವನಲ್ಲ ಅಂತೇಳಿ. ಅದು ಯಾರು ಮ ಶರಣರು ಏನಂದರೆ ಕೂಡಲ ಸಂಗನ ಸಂಗಮ ದೇವರ ರಾಜತೇಜದಲ್ಲಿಪ್ಪರ. ಸೊ ಹಾಗಾಗಿ ಅವು ಯಾವ ಭಯನೇ ಇಲ್ಲ. ಸೊ ಅದಕ್ಕೆ ನಾನು ಬೀದರ್ಗೆ ಫಸ್ಟ್ ಬಂದ ಮೇಲೆ ನನ್ನ ಆಫಿಷಿಯಲ್ ಕ್ವಾರ್ಟರ್ಸಿಗೆ ಬರೆಸ್ದೆ, ಏನು ಅಂತ ಹೆಸರುಗಳಿರಲಿಲ್ಲ ಅವು ಕ್ವಾರ್ಟರ್ಸ್ಗಳಿಗೆ, ಅಭಯ ಅಂತ ಬರೆಸ್ದೆ.
ಅಂದರೆ ನಿರ್ಭಯವಾಗಿ ಅಭಯವಾಗಿ. ಅಭಯ ಅಂದರೆ ಎರಡೂ ಇದೆ, ಒಂದು ಫಿಯರ್ಲೆಸ್ಸು ಇದೆ, ಯಾರಾದರೂ ನಿಮ್ಮ ಹತ್ರ ಬಂದಾಗ ಅವರಿಗೆ ಏನಂದರೆ ಅಭಯ ಹಸ್ತವನ್ನು ನೀಡುವಂಥದ್ದು ಇದೆ. ಸೊ ಹಾಗಾಗಿ ಆ ಹೆಸರನ್ನ ಇಟ್ಟೆ. ಅಂದರೆ ಆ ಇಡೀ ಬೀದರ್ ಜಿಲ್ಲೆಗೆ ಅಲ್ಲಿರುವಂತಹ ಯಾರೇ ಬರಲಿ ಅವರ ಅಧಿಕಾರಿಗಳು, ಅವರು ಅಭಯವಾಗಿರಬೇಕು, ಫಿಯರ್ಲೆಸ್ ಆಗಿರಬೇಕು. ಯಾರು ಸತ್ಯವಾಗಿದ್ದಾರೆ, ಯಾರು ಏನಂತಂದರೆ ನ್ಯಾಯಯುತವಾಗಿದ್ದಾರೆ ಅವರ ಪರವಾಗಿರಬೇಕು. ಆಮೇಲೆ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಯಾವುದು ಭಯ ಅನ್ನುವಂಥದ್ದು ಇರಬಾರ್ದು ಅವರಿಗೆ. ಸೊ ಆ ಹಿನ್ನೆಲೆಯಲ್ಲಿ ಏನಂದರೆ ವಚನ ಸಾಹಿತ್ಯ ನನ್ನ ಮೇಲೆ ಕೂಡ ಬಹಳಷ್ಟು ಏನಂದರೆ ಪ್ರಭಾವ ಬೀರಿದೆ. ಬಹಳಷ್ಟು ವಿಷಯಗಳಲ್ಲಿ ನಾವು ವಚನ ಸಾಹಿತ್ಯವನ್ನು ನೋಡ್ತಾ ಹೋದಾಗ ನೋಡಿ ಏನಂದರೆ ಬಸವಣ್ಣನವರು ಅಂತಹ ದೊಡ್ಡ ಮಹಾಮಂತ್ರಿಗಳಾಗಿದ್ದರು ಆಗಿನ ಕಾಲದಲ್ಲಿ, ರಾಜರ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಬಿಡಿ, ಈಗಿನ ಕಾಲದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಏನಂತಂದರೆ ಓಟ್ ಹಾಕ್ತೀವಿ, ಅವರು ಗೆಲ್ಲಿಸ್ತೀವಿ, ಮತ್ತೆ ಏನಂದರೆ ಕೆಳಗಡೆ ಇಳಿಸ್ತೀವಿ, ಅದು ನಡೀತಾ ಇರುತ್ತೆ. ಆದರೆ ಮಹಾರಾಜರ ಅಂದರೆ ರಾಜ ಪ್ರಭುತ್ವ ಇದ್ದಂತಹ ಕಾಲದಲ್ಲಿ ಮಹಾಮಂತ್ರಿಗಳಾದಂಥವ್ರು. ಆದರೆ ಅವರೊಳಗಡೆ ವಿನಯತೆ ಎಷ್ಟಿತ್ತು. ಅವರು ಒಂದು ಕಡೆ ಹೇಳ್ತಾರೆ, ಏನು ಉಳಿದ ಶರಣರ ಬಗ್ಗೆ ಹೇಳ್ತಾರೆ, ಬಲಗಾಲಲ್ಲಿ ಒದ್ದಡೆ ಎಡಗಾಲ ಹಿಡಿವೆ, ಎಡಗಾಲಲ್ಲಿ ಒದ್ದಡೆ ಬಲಗಾಲ ಹಿಡಿವೆ, ತಪ್ಪು ನನ್ನದು ಕ್ಷಮೆ ನಿಮ್ಮದು, ತ್ರಾಹಿ ತ್ರಾಹಿ ಕೂಡಲ ಸಂಗಮ ದೇವ. ಸೊ ಹೀಗೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಹಂಬಲ್ will never fall. ವಿನಯತೆ ಅನ್ನುವಂಥದ್ದು ಯಾವತ್ತೂ ಕೂಡ ಏನಂತಂದರೆ ಸೋಲಲ್ಲ ಅಂತ. ಸೊ ಹಾಗೆ ಅಷ್ಟೊಂದು ಒಂದು ಕಡೆ ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರನಲ್ಲ, ಈ ಥರನೂ ಇದೆ ಬಸವಣ್ಣನವರ ವಚನ ಅಥವಾ ಶರಣರ ವಚನಗಳಲ್ಲಿ. ಒಂದು ಕಡೆ ಏನಂತಂದರೆ ಅಷ್ಟೇ ಏನಂದರೆ ವಿನಯತೆ ಕೂಡ ಇದೆ. ಸೊ ಇವತ್ತಿನ ನಾನು ಏನಂದರೆ ಈ ಸಭೆಯಲ್ಲಿ ತಾವೆಲ್ಲ ಬಂದಿದ್ರಿ, ತಾವೆಲ್ಲ ಈಗಾಗಲೇ ಬಸ್ ಬಸವಣ್ಣನ ನಾಡಿನಲ್ಲಿರುವವರಿಗೆ ವಚನಗಳನ್ನು ನಾನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಮುಂಜಾನೆಯಿಂದ ಸಾಯಂಕಾಲದವರೆಗೆ ತಾವು ಏನಂದರೆ ಒಂದಿಲ್ಲ ಒಂದು ಸಂದರ್ಭದಲ್ಲಿ ಏನಂತಾರೆ ನಿಮಗೆ ವಚನಗಳು ತಾಗಿ ಹೋಗ್ತವೆ. ನಿಮಗೆ ಇಲ್ಲಿ ಬೀಸೋ ಗಾಳಿಯಲ್ಲೂ ಕೂಡ ಏನಂದರೆ ವಚನ ಇದೆ, ಇಲ್ಲಿ ಮಾತನಾಡುವಂಥ ಶಬ್ದಗಳಲ್ಲೂ ಕೂಡ ಏನಂದರೆ ವಚನದ ಉಲ್ಲೇಖಗಳಿವೆ. ಅಂತಹ ಏನಂದರೆ ವಾತಾವರಣದಲ್ಲಿ ತಾವೆಲ್ಲ ಬದುಕ್ತಾ ಇದ್ರಿ. ತಾವು ನಿಜವಾಗ್ಲೂ ಏನಂದರೆ ಪುಣ್ಯವಂತರು.
ದಯವಿಟ್ಟು ನಮ್ಮ ಬೀದರನ್ನ, ನಮ್ಮ ಬೀದರ್ ಜನರನ್ನ ತಾವೆಂದೂ ಮರಿಬಾರ್ದು ಸರ್. ಮತ್ತೆ ಅವಕಾಶ ಸಿಕ್ಕಿಗೆ ನೀವು ಇನ್ನೊಂದು ಸಲ ನಮ್ಮ ಬೀದರ್ನಲ್ಲೇ ನೀವು ಬಂದು ಇಲ್ಲಿ ಸೇವೆಯನ್ನ ಮುಂದುವರಿಸುವಂತ ಕೆಲಸ ತಾವು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ, ಬೀದರ್ ಜಿಲ್ಲೆಯಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನು ನಿಮ್ಮಿಂದ ಆಗಿದೆ. ನಾವೆಲ್ಲ ಬಿಚ್ಚಿ ಹೇಳ್ತಾರೆ ಸುಮ್ಮನೆ ಅರ್ಧ ಗಂಟೆ ಅದಕ್ಕೆ ಸಾಲಲ್ಲ. ಹೀಗಾಗಿ ಅದು ಎಲ್ರಿಗೂ ಗೊತ್ತಿದೆ ನೀವೇನು ಕೆಲಸ ಮಾಡಿದ್ದೀರಿ ಅಂತೇಳಿ. ಮತ್ತೆ ಎಲ್ಲ ಸಂಘ ಸಂಸ್ಥೆಗಳನ್ನ ತಮ್ಮ ಜೊತೆಗೆ ಇಟ್ಕೊಂಡು, ಅದು ವಿಶೇಷವಾಗಿ ಆ ಇಲಾಖೆದವರಿಗಂತೂ ಬಹಳ ಸಲ ಗೊತ್ತೇ, ಅವ್ರ ಮಕ್ಕಳಿಗೆಲ್ಲ ಕೋಚಿಂಗ್ ಕೊಡೋದ್ರ ಮೂಲಕ ಅವ್ರ ಅವ್ರ ಆ ಅಧಿಕಾರಿಗಳ ಮಕ್ಕಳಿಗೆಲ್ಲ ಬೇರೆ ಬೇರೆ ಶಾಲೆಗಳಿಗೆಲ್ಲ ಮನವಿ ಮಾಡಿಕೊಂಡು ನಮ್ಮ ಪೊಲೀಸ್ ಇಲಾಖೆ ಇವ್ರ ಮಕ್ಕಳಿಗೆಲ್ಲ ಒಂದಿಟ್ಟು ಸರ್ವಿಸ್ ಕೊಡ್ರಪ್ಪ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಮೊನ್ನೆ ನಮ್ಮ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಒಂದು ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ನಾವು ಹಿಂಗೆ ಹುಡುಗರು ಏನಾದ್ರು ಜೋಶ್ನಾಗ ಹಿಂಗೆಲ್ಲ ಮಾಡಿರ್ತೀವಿ. ಆ ಸಂದರ್ಭದಲ್ಲಿ ಪಿ ಎಸ್ ಆರ್ ಹೇಳಿದ್ರು, ನೀನೇನಾರ ಹಿಂಗೆ ಹೋದ್ರೆ ಜಡ್ಜ್ ನಿನ್ ಮೇಲೆ ಕೇಸ್ ಮಾಡ್ತಾರಂತ, ಎಸ್ ಪಿ ಸಾಹೇಬ್ ನಿನ್ ಬಗ್ಗೆ ಏನ್ ಪ್ರೀತಿನ ಗೊತ್ತಿಲ್ಲ, ಅವರೇ ಹೇಳ್ಯಾರ ಸೌಂಡ್ ಕಮ್ಮಿ ಇಟ್ಟು ಜಲ್ದಿ ಕರ್ಕೊಂಡು ಹೋಗಂತ ಹೇಳಿ ಅಂತ. ಅಂದ್ರೆ ಅವರಲ್ಲಿ ಇರುವಂತ ನಮ್ತನ ಅಂತಕ್ಕಂಥ ಒಂದು ಕಾಳಜಿ ಏನಿತ್ತಲ್ಲ, ಏನೋ ಹುಡುಗರು ಜೋಶ್ಲೇನ್ ಮಾಡ್ತಾವ ಅದು ಆಗ್ಬಿಡ್ಬಾರ್ದು ಅಂತ ಇಟ್ಕೊಂಡು ಸರೇ ಸ್ವತಃ ಫೋನ್ ಮಾಡಿ, ಏ ಆಮೇಲೆ ಮಾಡ್ರಪ್ಪ ಸ್ವಲ್ಪ ಸೌಂಡ್ ಕಮ್ಮಿ ಇಟ್ಕೊಂಡು ಹೋಗ್ಬಿಟ್ರಲ್ಲ ಅಂತಂದ್ರೆ ಎಲ್ಲರನ್ನ ಹಿಂಬಿಟ್ಟುಕೊಳ್ಳುವಂತವ್ರ ಮೇಲೆ ಏನು ಗುಣ ಇತ್ತಲ್ಲ, ಅದು ಮತ್ತೆ ಯಾವುದೇ ಒಂದು ಧರ್ಮದ ಒಂದು ಸಮಾಜದಲ್ಲ, ಇಡೀ ಬೀದರ್ ಜಿಲ್ಲೆಯ ಜನತರನ್ನ ಅವ್ರ ತರ ಅಷ್ಟೇ ಪ್ರೀತಿಯನ್ನ ನೋಡ್ಕೊಂಡು ಅಷ್ಟೇ ಗೌರವ ನಮ್ಮೆಲ್ಲರೂ ಸರ್ ನೋಡ್ಕೊಂಡಿದ್ದಾರೆ. ಹೀಗಾಗಿ ನಾನು ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಅದು ಕಮ್ಮಿನೇ. ಅಂತ ಸರ್ ಸಿಕ್ಕಿದ್ದೆ ನಿಜವಾಗ್ಲೂ ನಮ್ಮ ಬೀದರ್ ಜನರ ಅದು ಸೌಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ಮಾತನ್ನ ಮುಂದುವರ್ಸುವ ಆ ಸರ್ಗೆ ಇನ್ನೊಂದು ಸಲ ತಮ್ಮೆಲ್ಲರ ಪರವಾಗಿ ನಮ್ಮ ಪ್ರೀತಿಪೂರ್ವಕದ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.